ನಮಸ್ತೆ ಫ್ರೆಂಡ್ಸ್, ಇವತ್ತು ಇಪ್ಪತ್ತ್ಮೂರು ಕೋಟಿ ಎಮ್ಮೆ ಮತ್ತು ಹದಿನೈದು ಕೋಟಿಯ ಕುದುರೆ ಬಗ್ಗೆ ತಿಳ್ಕೊಳ್ಳೋಣ. ಜ ಪುಷ್ಕರ್ ಜಾನುವಾರುಗಳ ಜಾತ್ರೆಯಲ್ಲಿ ಈ ಥರದ ಎಮ್ಮೆ, ಕೋಣ ಮತ್ತು ಕುದುರೆಗಳನ್ನು ರೇಸಿಗೆ ಬಿಡಲಾಗಿರುತ್ತೆ. ರಾಜಸ್ಥಾನದ ಪುಷ್ಕರ್ನ ಪುಷ್ಕರ್ನಲ್ಲಿ ವಾರ್ಷಿಕ ಜಾನುವಾರು ಜಾತ್ರೆ ನಡೆಯು ನಡೆಯುತ್ತದೆ. ಸಾವಿರಾರು ಜಾನುವಾರುಗಳು ಆಗಮಿಸಿದ್ದು, ಇಪ್ಪತ್ತ್ಮೂರು ಕೋಟಿ ರು ಮೌಲ್ಯದ ಎಮ್ಮೆ ಮತ್ತು ಹದಿನೈದು ಕೋಟಿ ರು ಮೌಲ್ಯದ ಕುದುರೆ ಜನ ಆಕರ್ಷಣೆಯ ಕೇಂದ್ರ ಬಿಂದುವಾಗಿ ವಾಗಿವೆ. ರಾಜಸ್ಥಾನದ ಪಶುಸಂಗೋಪನೆಯ ಸಂಪ್ರದಾಯದ ಭಾಗವಾಗಿ ಪ್ರತಿ ವರ್ಷ ಪುಷ್ಕರ್ನಲ್ಲಿ ಜಾನುವಾರು ಜಾತ್ರೆ ಆಯೋಜಿಸಲಾಗುತ್ತದೆ. ಇಲ್ಲಿ ಹೆಚ್ಚು ಹಾಲು ಉತ್ಪಾದಿಸುವ ಹಸುಗಳು, ಅತ್ಯುತ್ತಮ ಕುದುರೆ ತಳಿಗಳು, ಆಕರ್ಷಕ ಒಂಟೆಗಳು ಭಾಗವಹಿಸುತ್ತವೆ. ಸಾಂಪ್ರದಾಯಿಕ ನೌಗರಿ ಕೋಣ ಸ್ಪರ್ಧೆಯು ಈ ಜಾತ್ರೆಯ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಈ ವರ್ಷ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಜಾತ್ರೆ ಆರಂಭವಾಗಿದ್ದು, ನವೆಂಬರ್ ಏಳರವರೆಗೆ ನಡೆಯಲಿದೆ. ಇದುವರೆಗೆ ಜಾನುವಾರು ಜಾತ್ರೆಗೆ ಮೂರು ಸಾವಿರದ ಇಪ್ಪತ್ತೆಂಟು ಕುದುರೆಗಳು, ಸಾವಿರದ ಮುನ್ನೂರ ಆರು ಒಂಟೆಗಳು ಸೇರಿದಂತೆ ನಾಲ್ಕು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜಾನುವಾರುಗಳು ನೋಂದಣಿ ಮಾಡಿಕೊಳ್ಳಲಾಗಿದೆ. ಹನ್ನೊಂದು ಕೋಟಿ ರು ಬೆಲೆಯ ಚಾಂಪಿಯನ್ ಕುದುರೆ ಪುಷ್ಕರ್ ಮೇಳದಲ್ಲಿ ಮೂರನೇ ಬಾರಿಗೆ ಭಾಗವಹಿಸಿರುವ ಬಾದಲ್ ಮತ್ತೊಂದು ಬಾದಲ್ ಮತ್ತೊಂದು ಪ್ರಮುಖ ಆಕರ್ಷಣೆಯಾಗಿದೆ. ಈ ಕುದುರೆ ಈಗಾಗಲೇ ಇನ್ನೂರ ಎಂಬತ್ತೈದು ಕೋಲ್ಸ್ಗಳಿಗೆ ತಂದೆಯಾಗಿದೆ. ಈ ಕುದುರೆ ಇನ್ನೂರ ಎಂಬತ್ತೈದು ಕೋಲ್ಸ್ಗಳಿಗೆ ತಂದೆಯಾಗಿದೆ. ಹಲವಾರು ಈ ಹಲವಾರು ಈ ಕುದುರೆ ಖರೀದಿಗೆ ಬಂದಿದ್ದಾರೆ. ಹನ್ನೊಂದು ಕೋಟಿ ರೂವರೆಗೆ ನೀಡಲು ಕೋಟಿ ದುಡ್ಡು ಕೊಡಲು ಮುಂದಾಗಿದ್ದಾರೆ. ಆದರೆ ನಾವು ಮಾರಾಟ ಮಾಡುವುದಿಲ್ಲ ಎಂದು ತಿಳಿಸಿರುವುದಾಗಿ ಕುದುರೆ ಮಾಲೀಕರು ತಿಳಿಸಿದ್ದಾರೆ. ಅದನ್ನ ಎಷ್ಟು ಕೋಟಿ, ಹನ್ನೊಂದು ಕೋಟಿಗಟ್ಟಲೆ ಕೊಡ್ತೀವಿ, ಆ ಕುದುರೆ ಕೊಡ್ರಿ ಅಂತ ಕೇಳಿದ್ರು ಸಹ ಆ ಕುದುರೆ ಮಾಲೀಕರು ಆ ಕುದುರೆಯನ್ನ ಮಾರಾಟ ಮಾಡಿಲ್ಲ, ನಾವು ಮಾರಾಟಕ್ಕಿಟ್ಟಿಲ್ಲ ಅಂತ ಹೇಳಿದ್ದಾರೆ. ಇಪ್ಪತ್ತೈದು ಲಕ್ಷ ರು ಮೌಲ್ಯದ ಎಮ್ಮೆ. ಮಧ್ಯಪ್ರದೇಶದ ಉಜ್ಜಯಿನಿಯ ಮಧ್ಯ ಮಧ್ಯಪ್ರದೇಶದ ಉಜ್ಜಯಿನಿಯ ರಾಣಾ ಎಂಬ ಎಮ್ಮೆ ಜಾನುವಾರು ಪ್ರಿಯರನ್ನು ತನ್ನತ್ತ ಸೆಳೆಯುತ್ತಿದೆ. ಇದು ಆರ್ನೂರ ಆರ್ನೂರು ಕೆಜಿ ತೂಕವಿದ್ದು, ಎಂಟು ಅಡಿ ಉದ್ದ ಮತ್ತು ಐದು ಪಾಯಿಂಟ್ ಐದು ಅಡಿ ಎತ್ತರವಿದೆ. ಮೂರುವರೆ ವರ್ಷ ಪ್ರಾಯದ ಈ ಎಮ್ಮೆಗೆ ಪ್ರತಿದಿನ ಕಡಲೆ ಹಿಟ್ಟು, ಮೊಟ್ಟೆ, ಎಣ್ಣೆ, ಹಾಲು, ತುಪ್ಪ ಮತ್ತು ಲಿವರ್ ಟಾನಿಕ್ ಸೇರಿ ಸಾವಿರದ ಐನೂರು ರು ಮೌಲ್ಯದ ಆಹಾರ ಕೊಡುತ್ತಿದ್ದೇವೆ ಎಂದು ಮಾಲೀಕರು ಮಾಹಿತಿ ನೀಡಿದ್ದಾರೆ. ದಿನಕ್ಕೆ ಸಾವಿರದ ಐನೂರು ರೂಪಾಯಿ ಮೌಲ್ಯದ ಫುಡ್ಡನ್ನು ಆ ಎಮ್ಮೆಗೆ ಕೊಡ್ತಾರೆ.
ರಾಜಸ್ಥಾನದ ಆನ್ಮೋ ಆನ್ಮೋಲ್ ಎಂಬ ಎಮ್ಮೆ ಈ ಬಾರಿ ಪ್ರಮುಖ ಆಕರ್ಷಣೆಯಾಗಿದೆ. ಈ ಎಮ್ಮೆಯ ಮೌಲ್ಯ ಇಪ್ಪ ಇಪ್ಪತ್ತ್ಮೂರು ಕೋಟಿ ರು ಇದ್ದು, ಪ್ರತಿದಿನ ಇದಕ್ಕೆ ಹಾಲು, ದೇಸಿ ತುಪ್ಪ, ಒಣ ಹಣ್ಣುಗಳು ಸೇರಿದಂತೆ ವಿಶೇಷ ಆಹಾರಗಳನ್ನು ಮಾತ್ರ ಕೊಡಲಾಗುತ್ತಿದೆ. ಸಾವಿರದ ಐನೂರು ಕೆಜಿ ತೂಕ ಇದ್ದು ವಿಶೇಷ ಕಾಳಜಿಯಿಂದ ಆರೈಕೆ ಮಾಡಲಾಗುತ್ತಿದೆ ಎಂದು ಮಾಲೀಕರು ತಿಳಿಸಿದ್ದಾರೆ. ರಾಜಸ್ಥಾನದ ಆನ್ಮೋಲ್ ಎಂಬ ಎಮ್ಮೆ ಇದು. ಮತ್ತೆ ಕೋಟಿ ಬೆಲೆ ಕುದುರೆಯ ಶಹಬಾಜ್, ಚಂಡೀಗಢದಲ್ಲಿದೆ ಈ ಕುದುರೆ. ಕೋಟಿ ಬೆಲೆ ಬಾಳತ್ತೆ ಈ ಕುಡು ಕುದುರೆ. ಚಂಡೀಗಢದ ಗ್ಯಾರಿ ಗಿಲ್ ಒಡೆತನದ ಶಹಬಾಜ್ ಕುದುರೆ ಜನರನ್ನು ಸೆಳೆಯುತ್ತಿದೆ. ಎರಡೂವರೆ ವರ್ಷದ ಶಹಬಾಜ್ ಪ್ರತಿಷ್ಠಿತ ಮಾರ್ವಾರಿ ತಳಿಯ ಕುದುರೆಯಾಗಿದ್ದು ಹಲವು ಬಹುಮಾನಗಳನ್ನು ಪಡೆದಿದೆ ಈ ಕುದುರೆ. ಈ ಕುದುರೆಯಿಂದ ಸಂತಾನೋತ್ಪತ್ತಿ ಮಾಡಿಸಲು ಎರಡು ಲಕ್ಷ ರು ಶುಲ್ಕ ವಿಧಿಸಲಾಗುತ್ತದೆ. ಈ ಕುದುರೆಯಿಂದ ಏನಾದರೂ ನಾವು ಮರಿ ಕುದುರೆಗಳನ್ನು ಪಡ್ಕೋಬೇಕು ಅಂದರೆ ಒಂದು ಸತಿಗೆ ಎರಡು ಲಕ್ಷ ಶುಲ್ಕ ಕೊಡಬೇಕಾಗತ್ತೆ ಮಾಲೀಕರಿಗೆ. ಇದರ ಬೆಲೆ ಹದಿನೈದು ಕೋಟಿ ರು ಇದ್ದು ಒಂಬತ್ತು ಕೋಟಿವರೆಗೆ ಆಫರ್ ಬಂದಿದೆ ಎಂದು ಗೀಲ್ ತಿಳಿಸಿದ್ದಾರೆ. ಈ ಕು ಈ ಕುದುರೆ ಬೆಲೆ ಹದಿನೈ ಹದಿನೈದು ಕೋಟಿ ಇದೆ. ಒಂಬತ್ತು ಕೋಟಿ ತನಕನೂ ನಾವು ಈ ಕುದುರೆಗೆ ದುಡ್ಡು ಕೊಡ್ತೀವಿ, ಕೊಡ್ರಿ ಅಂತ ಹೇಳಿದ್ರು ಸಹ ಮಾಲೀಕರು ಈ ಕುದುರೆಯನ್ನ ಅವರಿಗೆ ಕೊಟ್ಟಿಲ್ಲ.
ಇದೇ ಥರದ ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ವಿಡಿಯೋದಿಂದಿಗೆ ಸಿಗ್ತೀನಿ. ಧನ್ಯವಾದಗಳು. ಶುಭ ದಿನ.